ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾನು ಪುಷ್ಪಲತಾ. ಬನ್ನಿ ಸ್ನೇಹಿತರೆ, ಇವತ್ತಿನ ಟಾಪಿಕ್ TOP 5 MCQ ಸಾಮಾನ್ಯ ಜ್ಞಾನ ಕ್ವಶನ್ಸ್ನ ನೋಡೋಣ. ಮೊದಲನೆಯ ಪ್ರಶ್ನೆ, ಕೀರ್ತಿ ನಾರಾಯಣ ದೇವಾಲಯ ಎಲ್ಲಿದೆ? Option A Talakadu, option B Halebidu, option C Somanathapura, option D Javagallu. ಸ್ನೇಹಿತರೆ, ಗೆಸ್ ಮಾಡಿ ಆನ್ಸರ್ ಯಾವುದು? ಕೀರ್ತಿನಾರಾಯಣ ದೇವಾಲಯ ಎಲ್ಲಿದೆ? ಅದಕ್ಕೆ ಸರಿಯಾದ ಉತ್ತರ ಗೆಸ್ ಮಾಡ್ತಿದ್ದೀರಾ ಅನ್ಕೊಳ್ತೀನಿ ಸ್ನೇಹಿತರೆ. ಸರಿಯಾದ ಉತ್ತರ ಆಪ್ಷನ್ ಎ ತಲಕಾಡು ಆಗಿದೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನೊಂದು ಪ್ರಶ್ನೆ, ತಲಕಾಡು ಯಾರ ರಾಜಧಾನಿಯಾಗಿತ್ತು? ಈ ಕ್ವಶನ್ಗೆ ಆನ್ಸರ್ನ ಕಮೆಂಟ್ ಮಾಡಿ ಸ್ನೇಹಿತರೆ. ಬನ್ನಿ, ಆಪ್ಷನ್ಸ್ಗಳ ಬಗ್ಗೆ ಒಂದು ಚಿಕ್ಕ ಮಾಹಿತಿನ ತಿಳ್ಕೊಳ್ಳೋಣ. ತಲಕಾಡು ಗಂಗರ ರಾಜಧಾನಿಯಾಗಿತ್ತು. ಶ್ರೀ ಕೀರ್ತಿನಾರಾಯಣ ದೇವಸ್ಥಾನವು 5 ವಿಷ್ಣು ದೇವಾಲಯಗಳಲ್ಲಿ ಒಂದಾಗಿದ್ದು ಪಂಚನಾರಾಯಣ ದೇವಾಲಯಗಳು ಎಂದು ಪ್ರಸಿದ್ಧವಾಗಿದೆ. ಶ್ರೀ ರಾಮಾನುಜಾಚಾರ್ಯರ ಆಜ್ಞೆಯ ಮೇರೆಗೆ ಹೊಯ್ಸಳ ದೊರೆ ವಿಷ್ಣುವರ್ಧನನ ಆಳ್ವಿಕೆಯಲ್ಲಿ ಹೊಯ್ಸಳ ಶೈಲಿಯಲ್ಲಿ ನಿರ್ಮಿಸಲಾಯಿತು. ನೆಕ್ಸ್ಟ್ ಹಳೆಬೀಡು. ಹಳೆಬೀಡಲ್ಲಿ ಸ್ನೇಹಿತರೆ ಹೊಯ್ಸಳೇಶ್ವರ ಮತ್ತು ಶಾಂತಲೇಶ್ವರ ಎಂಬ ದ್ವಿಕೂಟ ದೇವಾಲಯಗಳಿವೆ. ಸೋಮನಾಥಪುರದಲ್ಲಿ ಹೊಯ್ಸಳರ ತ್ರಿಕೂಟ ದೇವಾಲಯಗಳಿವೆ ಸ್ನೇಹಿತರೆ. ಇದರಲ್ಲಿ 2023ರಲ್ಲಿ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯಾಗಿದೆ. ಸೋಮನಾಥಪುರದ ಹೊಯ್ಸಳರ ತ್ರಿಕೂಟ ದೇವಾಲಯಗಳಿವೆ. ಈ ದೇವಾಲಯವು ಯಾವುದಕ್ಕೆ ಸಂಬಂಧಿಸಿದೆ ಅಂದರೆ, ಇದು ಸೇರ್ಪಡೆಯಾಗಿದೆ ಅಂದರೆ 2023ರಲ್ಲಿ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯಾಗಿದೆ. ಜಾವಗಲ್ಲು ಎಂಬುದು ಹಾಸನ ಕಂಡುಬರುತ್ತದೆ. ಜಾವಗಲ್ಲು ಅಲ್ಲಿ ಲಕ್ಷ್ಮೀ ನರಸಿಂಹ ದೇವಾಲಯವಿದೆ ಸ್ನೇಹಿತರೆ. ನೆಕ್ಸ್ಟ್ ಪ್ರಶ್ನೆ, ಬಿಜಾಪುರದ ಗೋಳಗುಮ್ಮಟದ ನಿರ್ಮಾಪಕರು ಯಾರು? Option A Mohammad Adil Shah, option B Mohammad Ghori, option C Ibrahim Adil Shah, option D Yusuf Adil Shah. Guess ಮಾಡಿ ಸ್ನೇಹಿತರೆ, ಆನ್ಸರ್ ಯಾವುದು? ಬಿಜಾಪುರದ ಗೋಳಗುಮ್ಮಟದ ನಿರ್ಮಾಪಕರು ಯಾರಾಗಿದ್ದರು?
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಆಗಿದೆ ಸ್ನೇಹಿತರೆ, ಮೊಹಮ್ಮದ್ ಆದಿಲ್ ಶಾ ಅವರ ಸರಿಯಾದ ಉತ್ತರವಾಗಿದೆ. ನಾವು ಬಿಜಾಪುರದ ಗೋಳಗುಮ್ಮಟದ ಬಗ್ಗೆ ಸ್ವಲ್ಪ ಮಾಹಿತಿ ತಿಳ್ಕೊಳ್ಳೋಣ. ಇದರಲ್ಲಿ ಸ್ಲೈಡ್ ಇಲ್ಲ ಸ್ನೇಹಿತರೆ, ನಾನು ಹಾಗೆ ಹೇಳ್ತೇನೆ. ಭಾರತದ ಅತ್ಯಂತ ದೊಡ್ಡ ಗುಮ್ಮಟ ಇದಾಗಿದ್ದು, ಇದನ್ನು ವಿಜಯಪುರ ಸುಲ್ತಾನ ಮೊಹಮ್ಮದ್ ಆದಿಲ್ ಶಾ ನಿರ್ಮಿಸಿದನು. ಇದರ ನಿರ್ಮಾಣ ಶುರು ಆಗಿದ್ದು ಯಾವಾಗ ಅಂದರೆ 1626ರಲ್ಲಿ ನಿರ್ಮಾಣ ಕಾರ್ಯ ಪ್ರಾರಂಭವಾಗಿದ್ದು, ಅದು ನಿರ್ಮಾಣ ಕಾರ್ಯ ಪೂರ್ಣಗೊಳಿಸಲಾಗಿದ್ದು ಯಾವಾಗ ಅಂದರೆ 1656. ಪೂರ್ಣಗೊಳಿಸಿದವರು ಯಾರೆಂದರೆ ಔರಂಗಜೇಬ್ ಸ್ನೇಹಿತರೆ. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಮೂರನೇ ಪ್ರಶ್ನೆ, ಎರಡನೇ ತರೈನ್ ಕದನ ನಡೆದ ವರ್ಷ ಕೇಳಿದ್ದಾರೆ. ಆಪ್ಷನ್ ಎ 1193, ಆಪ್ಷನ್ ಬಿ 1195, option C 1192, option D 1191. ಯಾವ ಆನ್ಸರ್ ಕರೆಕ್ಟ್ ಆಗಿದೆ ಸ್ನೇಹಿತರೆ? ಎರಡನೇ ತರೈನ್ ಕದನ ನಡೆದ ವರ್ಷ ಯಾವುದು? ಗೆಸ್ ಮಾಡಿ ಸ್ನೇಹಿತರೆ, ಇದು ತುಂಬ ಈಸಿಯಾಗಿರುವಂಥ ಪ್ರಶ್ನೆ ಆಗಿದೆ. ನೀವು ಗೆಸ್ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತೇನೆ. ಎರಡನೇ ತರೈನ್ ಕದನ ನಡೆದ ವರ್ಷ ಯಾವುದೆಂದರೆ ಆಪ್ಷನ್ ಸಿ ಆಗಿದೆ ಸ್ನೇಹಿತರೆ, 1192 ಸರಿಯಾದ ಉತ್ತರವಾಗಿದೆ. ಬನ್ನಿ ಸ್ನೇಹಿತರೆ, ಎರಡನೇ ತರೈನ್ ಕದನ ನಡೆದ ವರ್ಷ 1192 ಆಗಿದ್ದು, ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳ್ತಾ ಬರೋಣ. ಭಾರತದಲ್ಲಿ ಇಸ್ಲಾಂ ಸಾಮ್ರಾಜ್ಯದ ಸ್ಥಾಪನೆಯ ಉದ್ದೇಶದಿಂದ ಭಾರತದ ಮೇಲೆ ದಾಳಿ ಮಾಡಿದ ಮೊಹಮ್ಮದ್ ಗೋರಿ ಮತ್ತು ಮೂರನೇ ಪೃಥ್ವಿರಾಜ್ ಚೌಹಾಣ್ ರವರ ನಡುವೆ ತರೈನ್ ಬಳಿ ಕ್ರಮವಾಗಿ 1191 ಮತ್ತು 1192ರಲ್ಲಿ ಎರಡು ಯುದ್ಧಗಳು ನಡೆದವು. 1191ರಲ್ಲಿ ಮೊದಲ ಯುದ್ಧದಲ್ಲಿ ಮೊಹಮ್ಮದ್ ಗೋರಿ ಸೋತನು. ಇದರ ಸೇಡಿಗಾಗಿ 1192ರಲ್ಲಿ ಎರಡನೇ ತರೈನ್ ಕಾಳಗ ಜರುಗಿತು. ಇಲ್ಲಿ ಮೊಹಮ್ಮದ್ ಗೋರಿ ಗೆಲುವು ಸಾಧಿಸಿದನು. ನಂತರ ಸಿರೂರು ಎಂಬಲ್ಲಿ ಚೌಹಾಣನನ್ನು ಕೊಲ್ಲಲಾಯಿತು. ಆಸನ್ ನಿಜಾಮಾಯಿ ಬರೆದ ತಾಜ್ ಉಲ್ ಮಸೀರ್ ಕೃತಿಯಲ್ಲಿ ಎರಡು ತರೈನ್ ಯುದ್ಧ ಮತ್ತು ಕುತುಬುದ್ದೀನ್ ಐಬಕ್ ಬಗ್ಗೆ ಮಾಹಿತಿ ಒಳಗೊಂಡಿದೆ ಸ್ನೇಹಿತರೆ. ಪರಿಚಯಿಸಿದವರು ಯಾರು? Option A C Rangacharlu, option B T Anandarao, option C K Seshadri Iyer, option D sir M Visvesvaraya. Mysuru ನಾಗರಿಕ ಸೇವೆ ಪರೀಕ್ಷೆಯನ್ನು ಪರಿಚಯಿಸಿದವರು ಯಾರು ಸ್ನೇಹಿತರೆ? ಆನ್ಸರ್ಸ್ನ ಗೆಸ್ ಮಾಡಿ.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಆಗಿದೆ ಸ್ನೇಹಿತರೆ, ಕೆ ಶೇಷಾದ್ರಿ ಅಯ್ಯರ್ ಅವರು. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಐದನೇ ಪ್ರಶ್ನೆ, ಇದು ಕೊನೆಯ ಪ್ರಶ್ನೆ ಆಗಿದೆ ಸ್ನೇಹಿತರೆ. ಗಜಬೇಂಟೆಕಾರ ಬಿರುದನ್ನು, ಓಕೆ, ಡಬಲ್ ಟೈಪ್ ಆಗಿದೆ ಸ್ನೇಹಿತರೆ ಬಿರುದು. ಗಜಬೇಂಟೆಕಾರ ಬಿರುದನ್ನು ಹೊಂದಿದ ಅರಸ ಯಾರು ಅಂತ ಹೇಳಿದ್ದಾರೆ. ಆಪ್ಷನ್ ಎ ಒಂದನೇ ದೇವರಾಯ, ಆಪ್ಷನ್ ಬಿ ಅಕ್ಕ, ಆಪ್ಷನ್ ಸಿ ಎರಡನೇ ದೇವರಾಯ, ಆಪ್ಷನ್ ಡಿ ಶ್ರೀಕೃಷ್ಣ ದೇವರಾಯ. ಆನ್ಸರ್ನ ಗೆಸ್ ಮಾಡಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ನೀವು ಆನ್ಸರ್ನ ಗೆಸ್ ಮಾಡಿದ್ದೀರಾ ಅಂದ್ಕೊಳ್ತೀನಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಆಗಿದೆ, ಎರಡನೇ ದೇವರಾಯ. ಎರಡನೇ ದೇವರಾಯ ಅವರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಸ್ವಲ್ಪ ಮಾಹಿತಿ ನಾನು ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತೇನೆ ಸ್ನೇಹಿತರೆ. ವಿಜಯನಗರ ಸಾಮ್ರಾಜ್ಯವನ್ನು 1424ರಿಂದ 1446ರವರೆಗೆ ಸಂಗಮ ವಂಶದ ಪ್ರಸಿದ್ಧ ಅರಸ ಎರಡನೇ ಪ್ರೌಢದೇವರಾಯ ಆಳಿದನು. ಇವನನ್ನು ಪ್ರತಾಪದೇವರಾಯ, ಅಭಿನವ ದೇವರಾಯ ಮತ್ತು ಗಜಬೇಂಟೆಕಾರ ಎನ್ನುತ್ತಿದ್ದರು. ಹಾಗೆ ಸ್ನೇಹಿತರೆ, ಎರಡನೇ ದೇವರಾಯ ಕಾಲದಲ್ಲಿ ಲಕ್ಕಣ ದಂಡೇಶ ಎಂಬ ಕವಿಯೂ ಇದ್ದನು. ಶ್ರೀಲಂಕಾದ ಮೇಲೆ ದಾಳಿ ಮಾಡಿ ಅಲ್ಲಿ ಕಪ್ಪ ಕಾಣಿಕೆ ಸಂಗ್ರಹಿಸಿ ದಕ್ಷಿಣಾಧಿಪತಿ ಎಂಬ ಬಿರುದು ಪಡೆದುಕೊಂಡನು. ಹಾಗೆ ಸ್ನೇಹಿತರೆ, ಶ್ರೀಕೃಷ್ಣ ದೇವರಾಯ ಅವರನ್ನು ಏನೆಂದು ಕರೆಯುತ್ತಾರೆ ಅಂದರೆ ಆಂಧ್ರಭೋಜ, ಕರ್ನಾಟಕ ರಾಜರಮಣ ಮಣಿ, ಪರಿಭೂತ, ಸುರತ್ರಾಣ, ಯವನ ರಾಜ, ಪ್ರತಿಷ್ಠಾಪನಾಚಾರ್ಯ ಎಂಬ ಬಿರುದುಗಳು ಹೊಂದಿದ್ದಾರೆ ಶ್ರೀಕೃಷ್ಣ ದೇವರಾಯರು. Thank you ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.